ಅವರು ಪ್ರತಿಯೊಂದು ಪದ ಉಪಯೋಗಿಸೋಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಬಗ್ಗೆ ಮಾತನಾಡ್ತಾರೆ ಹೊರತು ರಾಜ್ಯ ಸರ್ಕಾರದಲ್ಲಿ ನಮ್ಮ ಸಾಧನೆ, ನಮ್ಮ ಕೊಡುಗೆ ಯಾವುದ್ರ ಬಗ್ಗೆನೂ ಚರ್ಚೆ ಇಲ್ಲ. ಬಡ್ಜೆಟ್ ಪುಸ್ತಕದಲ್ಲಿ ಪುಟ ಸಂಖ್ಯೆ ಆರು ಮತ್ತು ಏಳರಲ್ಲಿ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ, I T B T ಬಗ್ಗೆ, ಬ್ಯಾಂಕ್ ಬ್ರಾ ಬೆಂಗಳೂರು ಬಗ್ಗೆ ಎಲ್ಲ ಹೇಳ್ಕೊಂಬರ್ತಾರೆ. ಪುಸ್ತಕದ ಒಳಗಡೆ ಹೋಗಿ ನೋಡಿದ್ರೆ ಬೆಂಗಳೂರು ಬಗ್ಗೆ ಏನಿದೆ? ಏನೂ ಇಲ್ಲ. ಬರೀ ನಿರೀಕ್ಷಿಸಿದ್ದೀವಿ, ನಿರೀಕ್ಷಿಸಿದ್ದೀವಿ, ಬರೀ ನಿರೀ ಇದು ಇವ್ರಿಗೆ ಬೆಂಗಳೂರು ಕೊಡ್ತಾ ಇರೋಂಥ ಕೊಡುಗೆ. ಇವತ್ತು ಬೆಂಗಳೂರು ಇಡೀ ರಾಜ್ಯಕ್ಕೆ ಅತಿ ಹೆಚ್ಚು ತೆರಿಗೆ ಮಾಡಿ ಬಡ್ಜೆಟಲ್ಲಿ ಶೇಕಡ ಅರವತ್ತರಷ್ಟು ತೆರಿಗೆ ಬೆಂಗಳೂರು ಕೊಡುತ್ತೆ. ಆದರೆ ಬೆಂಗಳೂರಿಗೆ ಇವತ್ತು ಶೂನ್ಯ, ಏನೂ ಇಲ್ಲ. ಕಳೆದ ನಮ್ಮ ಸರ್ಕಾರದಲ್ಲಿ ಕೊಟ್ಟಿದ್ದಂಥ ಎಂಟುನೂರು ಕೋಟಿನ ಸೇರಿಸ್ಕೊಂಡು ಎಸ್ಕ್ರೋ ಗ್ರಾಂಟ್ ಒಳಗಡೆ ಸಾವಿರದ ಇನ್ನೂರು ಕೋಟಿ ಸೇರಿಸಿ ಸಾವಿರದ ಏಳ್ನೂರು ಸಾವಿರದ ಏಳ್ನೂರು ಕೋಟಿ ನೂರ ನಲವತ್ತೇಳು ಕಿಲೋಮೀಟ್ರ್ ವೈಟ್ ಟ್ಯಾಪಿಂಗ್ ಅಂತಾರೆ. ಇದೇನಾ ಬೆಂಗಳೂರು ಡೆವಲಪ್ಮೆಂಟು? ಏನು ಕೊಟ್ಟಿದ್ದಾರೆ ಬೆಂಗಳೂರಿಗೆ? ಬಹುಶಃ ಇದು ನಮಗೆ ತೊಂದರೆ ಕೊಟ್ಟಿರೋದಂಥದ್ದಲ್ಲ. ಇದು ಸಂಪೂರ್ಣವಾಗಿ ಬಡ್ಜೆಟ್ ಪುಸ್ತಕ ಓದಿದ್ರೆ ಉಪಮುಖ್ಯಮಂತ್ರಿಗಳು ಇರೋದ್ರಿಂದನೇ ಇಲ್ಲಿ ಅನುದಾನ ಕೊಟ್ಟಿಲ್ಲ ಅಂತ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದು ನಮಗೆ ತೊಂದರೆ ಕೊಡೋದಲ್ಲ ಬೆಂಗಳೂರಿಗೆ. ಏನಿದೆ ಅಂತ ನೀವೇ ನೋಡಿ, ಇದರಲ್ಲಿ ಏನಾದರೂ ಇದೆಯಾ ಬೆಂಗಳೂರು ಬಗ್ಗೆ? ದುಡಿಯೋದಕ್ಕೆ ಬೆಂಗಳೂರು ಬೇಕು, ರಾಜ್ಯ ನಡೆಸೋದಕ್ಕೆ ಬೆಂಗಳೂರು ಬೇಕು, ಆದರೆ ಬೆಂಗಳೂರು ಅಭಿವೃದ್ಧಿಗೆ ಏನೂ ಇಲ್ಲ. ಇವತ್ತು ಬೆಂಗಳೂರು ಟ್ರಾಫಿಕ್ ಯಾವ ಪರಿಸ್ಥಿತಿಯಲ್ಲಿದೆ? ಹೆಬ್ಬಾಳ ಫ್ಲೈಓವರ್ ಯಾವ ಪರಿಸ್ಥಿತಿಯಲ್ಲಿದೆ? ತುಮಕೂರು ರೋಡ್ ಗೊರಗುಂಟೆಪಾಳ್ಯ ಯಾವ ಜ ಪರಿಸ್ಥಿತಿಯಲ್ಲಿದೆ? ಬೆಂಗಳೂರಲ್ಲಿ ಟ್ರಾಫಿಕ್ನಲ್ಲಿ ಓಡಾಡೋದಕ್ಕೆ ಮೂರು ಗಂಟೆ ಟೈಮ್ ಆದರೂ ಮನೆ ಸೇರೋಕ್ಕಾಗ್ತಾ ಇಲ್ಲ. ಇವತ್ತು I T B T complete Hyderabad shift ಆಗ ಶಿಫ್ಟ್ ಆಗ್ತಾ ಇದೆ. ಹಿಂಗೆ ಹೋದರೆ ಬೆಂಗಳೂರು ಪರಿಸ್ಥಿತಿ ಏನಾಗುತ್ತೆ? ದೂರದೃಷ್ಟಿ ಇಲ್ಲ. ಬರೀ ಟನಲ್ ಮಾಡ್ತೀವಿ ಅಷ್ಟು ಹೇಳಿದ್ದಾರೆ. ಟನಲ್ಗೆ ಏನಾರ ಬಡ್ಜೆಟ್ ಇಟ್ಟಿದ್ದಾರಾ? ಟನಲ್ಗೆ ಏನಾರು ನಾವು ಡಿ ಪಿ ಆರ್ ಕರೆಯೋದಕ್ಕೆ ಏನಾದ್ರು ಒಂದು ಟೋಕನ್ ಗ್ರಾಂಟ್ ಇಟ್ಟಿದ್ದಾರಾ? ಎಂಥದ್ದು ಇಲ್ಲ. Peripheral ring road P P P ಮಾಡಲಲ್ಲಿ ಅಂತ ಹೇಳ್ತಾರೆ, ಸರ್ಕಾರದ ಅನುದಾನ ಇಲ್ಲ. ಏನು ಮಾಡ್ತಾರೆ ಇವರು? ಏನಿಲ್ಲ. ಬೆಂಗಳೂರನ್ನ ದುಡ್ಕೊಳ್ಳೋದಕ್ಕೆ ಬೆಂಗಳೂರು, ಬೇರೆ ಕಡೆ ಕೊಡೋದಕ್ಕೆ ದುಡಿಯೋಂಥದಕ್ಕೆ ಇಟ್ಕೊಂಡಿದ್ದಾರೆ ಅಷ್ಟೆ.
ಅಣ್ಣ.